ಹೋಗಿ ಮಾತಾಡಿ ಬಂದಿದ್ದೀನಿ. Okay, and he has appealed the media especially that let not be any.
ಕೆಳಿ ಮುಖ ಕಾಣಿಸ್ತಿಲ್ಲ ಅಲ್ಲಿ.
ಸರ್, ಹೇಳಿ ಹೇಳಿ ಹೇಳಿ.
He has just appealed to the media saying that he has come forward. ಅವರು ತನಿಖೆಗೆ ಸಹಕರಿಸಲಿಕ್ಕೆ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಅವರ ಕಡೆಯಿಂದ ಒಂದೇ request, let there be no media trial ಒಂದು, and let there be no negative campaign unnecessary. He is before the SIT to give the fullest cooperation.
Sir, ಈಗ
So that is one. ಕೇಳಿ, one second, one second.
ಅವ್ರು ಏನ್ ಕೇಳ್ತಾರೆ? ಇಲ್ಲ, ಹೇಳ್ಬಿಡ್ಲೆ.
Probably ಅವ್ರ ಅಪೀಲ್ ಏನು ಅಂತ ಫಸ್ಟ್ ನಾನು ತಮಗ್ ತಿಳಿಸ್ಬೇಕಾಗತ್ತೆ.
ಹೌದೌದು.
ನಿಮ್ ಪ್ರಶ್ನೆಗಳು ತಮಗಿರಬಹುದು ಒಂದು.
ಹೌದೌದು.
ಮತ್ತೆ ಇನ್ನೊಂದೇನು ಅಂದ್ರೆ, I am appealing in front of camera is this ಕೇವಲ ತಮ್ಮ ತಮ್ಮ ಫೋನ್ಗಳಲ್ಲಿ ನಾನು ಹೇಳ್ತಿದ್ದೆ. ಕೈಂಡ್ಲಿ ನಾವು ನಮ್ಮ ಕೆಲಸನ ಕೋರ್ಟ್ ನಲ್ಲಿ ಮಾಡ್ತೀವಿ, ತಾವು ತಮ್ಮ ಕೆಲಸ ತಮ್ಗೆ ಎಲ್ಲಿ ತಮ್ಗೆ ಎಷ್ಟು ಸಿಗುತ್ತೋ ಮಾಹಿತಿ ಅದು ತಾವು ಬಿತ್ತರ ಮಾಡಿ. ಸೊ ಹಾಗಾಗಿ ನಮ್ಮ ಕೆಲಸ ಕೋರ್ಟ್ ನಲ್ಲಿ.
ಸರ್, ಅವ್ರ ಜೊತೆಗೆ ಏನ್ ಚರ್ಚೆ ಆಯ್ತು ಅಂತ
Kindly excuse, kindly excuse.
Arun sir, ಏನ್ ಚರ್ಚೆ ಆಯ್ತು ಅವ್ರ ಜೊತೆಗೆ? ಈಗ ಮೊದಲ ಭೇಟಿ ನಿಮ್ದು, ಇಷ್ಟು ದಿನ ಆದ್ಮೇಲೆ ಅವ್ರು ಮೀಟ್ ಮಾಡಿರೋದು, ಏನ್ important ಆಗಿ ಯಾವ ವಿಷಯ?
No, no, no. See, he has said, "Sir, I am giving fullest of cooperation."
Okay
ರಾತ್ರಿ ಬಂದಿದ್ದೀನಿ, ಇಲ್ಲಿದ್ದೀನಿ.
okay
so next day ಕೂಡ ನಾನು ಅಂದ್ರೆ ಇವತ್ತಿನ ದಿವಸ ಕೂಡ ನಾನು ಕೋಆಪರೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ sir.
okay.
I just explain him how the court procedure should work. ಅದನ್ನ ತಿಳಿಸಿ ಬಂದಿದ್ದೀನಿ.
He spoke about, sir, he made many comments related to political vendetta against him. Did he speak anything about it?
See, whatever he has spoken, it is already there on the media. I think I should not add or subtract anything what it is already there. So I don't want to ಅದ್ರ ಬಗ್ಗೆ ನಾನು ಕ್ಲಾರಿಟಿ ಆಗಲಿ ಅದಲ್ಲ. ಅಲ್ಲಿ ಹೋಗಿದ್ದೇನು ಅಂದ್ರೆ ನಿನ್ನೆ ಅವರು ಬಂದಿದ್ದಾರೆ, ಇವತ್ತು ನನಗೆ SIT ಇಂದ ಹೇಳಿ ಕಾಲ್ ಬಂದಿತ್ತು. ಸೊ ಹಾಗಾಗಿ ನಾನು ಬಂದಿದ್ದೀನಿ, ಮಾತಾಡಿದ್ದೀನಿ. ಅದಕ್ಕಿಂತ ಹೆಚ್ಚು ಇನ್ನೇನು ಆಗಿಲ್ಲ.
Sir, ಯಾವ ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ?
ಹೊಳೆ ನರಸೀಪುರ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ.
ಸರ್, ಈಗ SIT ಅಧಿಕಾರಿಗಳ ಪ್ರಶ್ನೆಗಳಿಗೆ ಉತ್ತರಿಸ್ತಿದ್ದಾರೆ ಸರ್, ಸ್ಪಂದಿಸ್ತಾ ಇದ್ದಾರೆ?
ಸ್ಪಂದಿಸ್ತಿದ್ದಾರೆ.
ಅವ್ರೇನ್ ಕೇಳಿದ್ರು ಆನ್ಸರ್ ಮಾಡ್ತಿದ್ದಾರೆ.
ಸ್ಪಂದಿಸ್ತಿದ್ದಾರೆ.
ಮೆಡಿಕಲ್ಗೆ ಯಾವಾಗ ಕರ್ಕೊಂಡು
ಇನ್ನು ಮಾಹಿತಿ ಕೊಟ್ಟಿಲ್ಲ.